ನಮಸ್ಕಾರ, ನಾನು ನಿಮ್ಮ Srihari lyengar ಮಾತಾಡ್ತಾನೆ, ಯೋಗ ಶಿಕ್ಷಕ, ಅಂತಾರಾಷ್ಟ್ರೀಯ ಯೋಗ ಶಿಕ್ಷಕ ಮಾತಾಡ್ತೀನಿ. ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಯೋಗ ಚಾಂಪಿಯನ್. ಕಳೆದ ನಾನು ಒಂದು ಹನ್ನೆರಡು ಹದಿಮೂರು ವರ್ಷದ ಯೋಗಾಭ್ಯಾಸ ಮಾಡ್ತಾ ಬಂದಿದ್ದು. ಬಹಳಷ್ಟು ಕಡೆ ನಾನು ಯೋಗಾಭ್ಯಾಸ ಮಾಡಿ ನಂತರ ಎಲ್ಲಾ ಕಡೆ ಕಾಂಪಿಟೇಷನ್ ಎಲ್ಲ ಉತ್ತೀರ್ಣ ಆಗಿ ಸುಮಾರು ಮೆಡಲ್ ಕಾಂಪಿಟೇಷನ್ಸ್ ಎಲ್ಲ ತಗೊಂಡಿದ್ದೆ. ಅಂದ್ರೆ ಮನೇಲಿ ಇಡೋಕೆ ಜಾಗ ಇರೋಷ್ಟು ಮೆಡಲ್ ಅಷ್ಟೊಂದು ಆಗೋಗಿದೆ. ಅಂದ್ರೆ ನನ್ನ ಗುರಿ ಉದ್ದೇಶ ಏನು ಅಂತಂದ್ರೆ, ನಾನು ಹದಿಮೂರು ವರ್ಷ ಆದಾಗ ನನಗೆ ಉಸಿರಾಟ ತೊಂದರೆ ಇತ್ತು. ಆಗ ತುಂಬಾ ಉಸಿರಾಟ ತುಂಬಾ ಕಷ್ಟ ಆಗ್ತಿತ್ತು. ಅವಾಗ ಡಾಕ್ಟರ್ ನಿಮಗೆ ಹದಿನೆಂಟು ವರ್ಷ ಆಗೋವರೆಗೂ ನಿಮಗೆ ಅಭ್ಯಾಸ ಆಪರೇಷನ್ ಮಾಡಕ್ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಅಂದ್ರೆ ಪೂರ್ವಕ ನಮ್ಮ ತಾಯಿ ಯೋಗಾಭ್ಯಾಸ ಮಾಡ್ತಾ ಬಂದಿದ್ರು. ಕಾಲ ನಂತರ ಅದು ಸ್ವಲ್ಪ ದಿನ ಹೊಟ್ಟೋಯ್ತು. ಆಮೇಲೆ ನಂತರ ನನ್ಗೆ ನಮ್ ತಾಯಿ ಅವಾಗ ಯೋಚನೆ ಮಾಡೋದು, ಹದಿನೆಂಟು ವರ್ಷ ತನಕ ಆಪರೇಷನ್ ಮಾಡಕ್ಕಾಗಲ್ಲ, ಏನ್ ಮಾಡ್ಬೋದು ಅಂತ. ಆವಾಗ ನನ್ನ ಯೋಗಾಭ್ಯಾಸ ಕಲಿತಾ ಬಂದೆ. ಆವಾಗಿಂದ ಯೋಗಾಭ್ಯಾಸ ದಿನ ಪ್ರತಿನಿತ್ಯ ಕಠಿಣ ಕ್ರಮಗಳು ಮಾಡ್ತಾ ಬಂದೆ. ಪ್ರತಿನಿತ್ಯ ಕ್ರಿಯೆಗಳು ಇದೆಲ್ಲ ಮಾಡ್ತಾ ಮಾಡ್ತಾ ಬಂದಾಗ ಏನಾಗುತ್ತೆ ಅಂದ್ರೆ, ನೋವೆಲ್ಲ ಪೂರ್ತಿ ಏನೇನ್ ತೊಂದಾಗಿತ್ತು ಅದೆಲ್ಲ ನಂಗೆ ಉಸಿರಾಟದ ಕ್ರಿಯೆ ಎಲ್ಲ ಸಂಪೂರ್ಣ ಗುಣ ಆಗ್ತಾ ಬಂದೆ. ಡಾಕ್ಟರ್ ಹತ್ರ ಹೋದಾಗ ಡಾಕ್ಟರ್ ತನಗೆ ಶಾಕ್ ಆಗ್ಬಿಟ್ರೆ, ಯಾಕೆ ಅಂತಂದ್ರೆ ನೀವು ಆಪರೇಷನ್ ಮಾಡಿ ಇಷ್ಟು ಚೆನ್ನಾಗಿ ಬ್ರೀತಿಂಗ್ ಬರ್ತದೆ, ಹೇಗ್ ಸಾಧ್ಯ ಅನ್ನೋ ಯೋಗ ಮುಖಾಂತರ ಸಾಧ್ಯ ಅಂತ. ಹಾಗೆ ಪ್ರತಿಯೊಬ್ಬರಿಗೂ ಯೋಗ ಒಂದು ಒಂದು ಬೆಳಕಾಗಿ ದಾರಿದೀಪನ ತೋರಿಸುತ್ತೆ. ಅಂದ್ರೆ ನೀವು ಪ್ರತಿನಿತ್ಯ ಅಭ್ಯಾಸ ಮಾಡಿದಾಗ ಅದರ ಬಗ್ಗೆ ನಿಮಗೆ ಗೊತ್ತಾಗುತ್ತೆ. ಒಂದು ಹೇಗೆ ಒಂದು ಹಣ್ಣು ನೀವು ತಿಂದ್ರೆ ಹೇಗೆ ಆ ರುಚಿ ಗೊತ್ತಾಗುತ್ತೆ, ಅದೇ ತರ ಯೋಗ ಅಭ್ಯಾಸ ಮಾಡಿದಾಗ ತಮಗೆ ಯೋಗದ ಏನು ಅನುಭವ ಅಂತ. ಇವತ್ತಿನ ಕಾರ್ಯಕ್ರಮ ಏನು ಅಂತಂದ್ರೆ, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಮೈಸೂರು ಕಾರ್ಯಕ್ರಮ ಹಮ್ಮಿಕೊಂಡಿರೋದು ಆಯುಷ್ ಡಿಪಾರ್ಟ್ಮೆಂಟ್ ಇಂದ ಬಹಳ ಸಂಖ್ಯೆಯಲ್ಲಿ ಬಹಳ ಜನ ಬಂದು ಪ್ರೋತ್ಸಾಹದಿಂದ ಯೋಗಾಭ್ಯಾಸನ ಮಾಡಿದ್ದಾರೆ.
ಯೋಗ ದೇಶದಾರರಿಗೆ ಆಯುಷ್ ಆರೋಗ್ಯವನ್ನು ಯೋಗ ತರಬೇತುದಾರರು ವೇದಿಕೆಗಳನ್ನು
ಹಾಗೆ ಯಾರು ಬರಕ್ ಸಾಧ್ಯ ಇಲ್ಲ, ಅವರು ಮನೇಲೇ ತಾವು ಮಾಡಿರೋ ಮಾಡಿ ಅಂತ ನಾನು ಕೇಳ್ಕೊತೇನೆ.
ಆಯುಷ್ ಇಲಾಖೆಯ ಎಲ್ಲ ಯೋಗ ಶಿಕ್ಷಕರು ವೇದಿಕೆಯಲ್ಲಿ ಆಯುಷ್ ಇಲಾಖೆಯ ಎಲ್ಲ ಯೋಗ ತರಬೇತುದಾರರು ವೇದಿಕೆ ಬಳಿ ಬರತಕ್ಕದ್ದು.
ಏನೋ ಉದ್ದೇಶ, ಯೋಗ ಉದ್ದೇಶ ಏನು ಅಂತಂದ್ರೆ, ಯೋಗ ಅಭ್ಯಾಸನ ಕಲಿತ ಹಾಗೆ ಬೇರೆಯವ್ರನ್ನ ಕಲಿಸ್ತಾ ಬರ್ಬೇಕು. ಹಾಗೆ ನೀವು ಕಲಿತ ಬೇರೆಯವ್ರನ್ನ ಬೆಳೆಸ್ತಾ ಬರ್ಬೇಕು. ಯೋಗಾಭ್ಯಾಸ ಮಾಡೋದ್ರಿಂದ ನಮ್ಮ ಮನಸ್ಸು ಮತ್ತು ದೇಹ ನಮ್ದು ಎರಡು ಕೂಡ ಆರಾಮಾಗಿರುತ್ತೆ.
ಹಾಗಾಗಿ ಯೋಗ ಶಿಕ್ಷಕರ ಕೈಯಿಂದ ಆಯುಷ್ ಇಲಾಖೆ ಎಲ್ಲ
ಯಾವುದೇ ರೀತಿ ಆರೋಗ್ಯಕರವಾಗಿ ಇರುತ್ತೆ, ಯಾವುದೇ ತರ ತೊಂದರೆಗಳಿರಲ್ಲ. ಮತ್ತೆ ಯಾವುದೇ ನಿಮ್ಗೆ ಯಾವುದೇ ತೊಂದರೆಗಳು ಬರೋದು, ಯಾವುದೇ ತರ ನಿಮ್ಗೆ ಡಿಸೀಸಸ್ ಬರೋಂಥದ್ದೆಲ್ಲ ನಿಮ್ಮ ಮೆದುಳು ಸಂಬಂಧಪಟ್ಟದ್ದು.
ವೇದಿಕೆಯಲ್ಲಿ
ಯಾಕಂದ್ರೆ ಯಾವಾಗ್ಲೂ ನೀವು ಜಾಸ್ತಿ ಯೋಚನೆ ಮಾಡುವಂಥದ್ದು. ಈ ಯೋಚನೆ ಸ್ವಲ್ಪ ಜಾಸ್ತಿ ಮಾಡಿ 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 ಏನಾಗುತ್ತೆ ಅಂದ್ರೆ ಮನುಷ್ಯನ ದೇಹ ಕುಗ್ತಾ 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 ಬರುತ್ತೆ. ಅದರಿಂದ ಆ ಯೋಚನೆಯನ್ನು ಹೇಗೆ ನಾವು ತಪ್ಪಿಸ್ಕೊಳ್ಳೋದು ಅಂತಂದ್ರೆ, ಯೋ- ಯೋಗ ಮಾರ್ಗವನ್ನ ಬಹಳ ಒಂದು ಐದು ಸಾವಿರ ವರ್ಷ ಹಿಂದೆಯಿಂದನೇ ಯೋಗವನ್ನ ಅಭ್ಯಾಸನ ಮಾಡ್ತಾ ಇದ್ರು. ಈಗ ದಿನನಿತ್ಯ ಯೋಗಾಭ್ಯಾಸನ ಜನರು ಎಲ್ಲರೂ ಮಾಡ್ತಾರೆ. ನಮ್ಮ ಪ್ರಧಾನಮಂತ್ರಿ ಯಾವಾಗ ಆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಮಾಡಿದ ಅವಾಗಿಂದ ಎಲ್ಲರಿಗೂ ಅವೇರ್ನೆಸ್ ಬರ್ತಾ ಬರ್ತಾರೆ. ಮತ್ತೆ ಕೊರೋನಾ ಸಮಯದಲ್ಲಿ ಬಹಳಷ್ಟು ಈ ಜನಗಳು ಉಸಿರಾಟ ತೊಂದರೆಯಲ್ಲಿ ಸತ್ತಿದ್ದಾರೆ. ಅದನ್ನ ಈ ಯೋಗ ಸುಮಾರು ಜನನ್ನ ಕಾಪಾಡ್ತಾ ಬಂದಿದೆ. ಅಂದ್ರೆ ಆವಾಗ ಯೋಗಕ್ಕೆ ಬರುವಂತ ಬೆಲೆ ಜನಕ್ಕೆ ಗೊತ್ತಾಗಿದೆ. ಅಂದ್ರೆ ಕಷ್ಟ ಕಾಲ ಬಂದಾಗ ಮಾತ್ರ ಯೋಗಾಭ್ಯಾಸ ನೆನ್ಸ್ಕೊಳ್ಳೋದಂತಲ್ಲ, ಪ್ರತಿನಿತ್ಯ ನಾವು ಯೋಗಾಭ್ಯಾಸ ಮಾಡ್ತಾ ಬರ್ಬೇಕು. ಯೋಗಾಭ್ಯಾಸ ಮಾಡೋದ್ರಿಂದ ನಮ್ಮ ದೇಹ, ನಮ್ಮ ಮನಸ್ಸು ಎರಡು ಕೂಡ ಕೇಂದ್ರೀಕರಣ ಮಾಡಬಹುದು. ಹಾಗೆ ಪ್ರತಿನಿತ್ಯ ನೀವು ಯೋಗಾಭ್ಯಾಸ ಮಾಡೋದ್ರಿಂದ ಏನಾದ್ರು ಆಗುತ್ತೆ ಉದ್ದೇಶ ಅಂತಂದ್ರೆ, ನೀವು ಎಲ್ಲಾದು ಈ ತೊಂದರೆಗಳನ್ನ ನೀವು ತಪ್ಪಿಸ್ಕೊಳ್ತಾ ಬರ್ಬೋದು. ಯಾವ್ದೇ ತರ ಆಗ್ಲಿ, ತಿ- ಜಾಸ್ತಿ ಯೋಚನೆ ಮಾಡುವಂತದ್ದಾಗ್ಲಿ, ಆರೋಗ್ಯ ಸಮೇತ ಆಗಿರಂತೆ ಅಂದ್ರೆ ಡಾಕ್ಟರ್ ಹತ್ರ ತಾವು ಹೋಗೋದನ್ನ ಕಮ್ಮಿ ಮಾಡ್ತಾ ಬರ್ಬೋದು. ಯಾವತ್ತು ನೀವು ಯೋಗಾಭ್ಯಾಸನ ದಿನ ಅಭ್ಯಾಸ ಮಾಡ್ತಾ ಬರ್ತೀರಾ, ಅವಾಗ ನೀವು ಮೆಡಿಕಲ್ ಶಾಪ್ ಆಗ್ಲಿ, ಈ ಡಾಕ್ಟರ್ ಹತ್ರ ಹೋಗೋದಾದ್ರೆ ನೀವು ಕಮ್ಮಿ ಮಾಡ್ತಾ ಬರ್ಬೋದು. ಆದಷ್ಟು ನೀವು ಯೋಗಾಭ್ಯಾಸ ಪ್ರತಿನಿತ್ಯ ಮಾಡ್ತಾ ಬಂದ್ರೆ ನೀವು ಸಂಪೂರ್ಣವಾಗಿ ಗುಣ ಆಗ್ತೀರಾ ಅಂತ ಹೇಳ್ತೀನಿ. ನಮಸ್ಕಾರ, ಹರಿ ಓಂ.
Society that is continually at the forefront of creating this Viksit Bharat of our Prime Minister is on the basis of what is our Bharatiya heritage, and that is of course part and parcel of that is the yoga tradition. So in view of this, in view of this, it is uh, an honor to keep hosting it here at the palace. We had the honor of hosting the Prime Minister here as he conducted the ninth Yoga Day here in Mysore, and we continue to uphold that tradition. And I hope that in the years to come, Mysore, which is already the capital of yoga, grows in stature and becomes further uh, part of the yoga culture of our country.